ಇಷ್ಟು ಕೇಸನ್ನ ನಾವು ಪತ್ತೆ ಹಚ್ಚಿದೀವಿ ಈ ಇದರಲ್ಲಿ ಒಂದು ಕೇಸು ಸರ್ವೆಂಟ್ ಟೆಸ್ಟ್ ಏನಾಯಿತು ಅವರು ತಗೊಂಡು ಕೊಲ್ಲತ್ತ ಕಡೆ ಎಲ್ಲ ಮೂಮೆಂಟ್ ಆಗಿಬಿಟ್ಟಿತ್ತು ಸುಮಾರು ನಲ್ವತ್ತು ಲಕ್ಷ ಒಂದು ಪ್ರಾಪರ್ಟಿಯನ್ನ ನಮ್ಮಲ್ಲಿ ಇಂಪೀರಿಯನ್ ಅಂತ ಒಂದು ಸೊಸೈಟಿ ಇದೆ ಸೊಸೈಟಿಯಲ್ಲಿ ಇರುವಂತಹ ಒಬ್ಬ ಕೆಲಸಗಾರನೇ ಈ ಒಂದು ಮನೆಯ ಗ್ಲಾಸನ್ನೆಲ್ಲ ಮುರಿದುಬಿಟ್ಟು ಅವನು ಸೃಷ್ಟಿ ಮಾಡಿ ಅದೇ ಬೇರೆಯವರು ಯಾರು ಮಾಡಿದ್ದಾರೆ ಅಂತ ಒಂದು ಸೀನೋ ಅನ್ನ ಕ್ರಿಯೇಟ್ ಮಾಡಿ ಅವನು ನಂತರ ಅಲ್ಲಿಂದ ಪರಾಗಿ ಆಗಿದ್ದ ಅಲ್ಲಿಂದ ಅವರು ಇನ್ನೊಬ್ಬರಿಗೆ ಕೊಟ್ಬಿಟ್ಟು ಅವ್ರ ಹೆಂಡಿಗೆ ಕೊಟ್ಬಿಟ್ಟು ಅಲ್ಲಿಂದ ಅವರು ಪರಿಹಾರ ಪರಾಗಿ ಮಾಡಿಸಿದ್ರು ಇದನ್ನ ಬೆನ್ನತ್ತಿದ್ದ ನಮ್ಮ ಮಾಲೂರು ತಂಡ ಅವರನ್ನ ಎಲ್ಲಿದ್ರು ಅವರು ಪ್ರಕಟ ಆಗಿರ್ಬೋದು ಅಲ್ಲಿ ಇಂಟ್ಯಾಕ್ಟ್ ರಿಕವರಿ ಮಾಡ್ಕೊಂಡಿದ್ದಾರೆ ಸುಮಾರು ಎರಡ್ ಎಪ್ಪತ್ತೆರಡು ಗ್ರಾಮ್ ಚಿನ್ನ ಮತ್ತೆ ಆರ್ನೂರ ನಲವತ್ತು ಗ್ರಾಮ್ ಬೆಳಿ ಮಂದ್ಬಿಟ್ಟು ಒಂದು ನಲ್ವತ್ತು ಲಕ್ಷ ರೂಪಾಯಿ ಕಡೆಬಾಡುವ ಒಂದು ವಸ್ತುವನ್ನು ಅವರು ರಿಕವರಿ ಮಾಡಿಕೊಂಡು ಬಂದಿದ್ದಾರೆ ಇವನು ಹೆಸರು ಬಂದ್ಬಿಟ್ಟು ಉಚ್ಚೀರ್ ಶೇಖರ್ ಆ ಹೆಸರು ಒಂದು ಸ್ವಲ್ಪ ವಿಭಿನ್ನವಾಗಿರುವುದರಿಂದ ಅರ್ಥ ಮಾಡ್ಕೊಂಡು ಅವರು ಉಚ್ಚೀರ್ ಶೇಖ್ ಅಂತ ಅವನು ಈ ಇಂಪೀರಿಯರ್ ಅಲ್ಲೇ ಕೆಲಸ ಮಾಡೋದಕ್ಕೆ ಬಂದು ಈ ತರ ಒಂದು ಮಾಡಿ ಅಲ್ಲಿಂದ ಹೋಗಿದ್ದಾನೆ ಈ ಒಂದು ಕೇಸಲ್ಲಿ ನಮ್ಮ ಮಾಯೂರು ಸಿಬ್ಬಂದಿ ಅವರು ಒಂದು ಉನ್ನತವಾದ ಕೆಲಸವನ್ನು ಮಾಡಿದ್ದಾರೆ ಇದರ ಜೊತೆಗೆ ನಮ್ಮಲ್ಲಿ ಈ ಮನೆಗಳ ತನ ಮನೆಗಳ ಹಾಗೂ ಅಟೆನ್ಷನ್ ಡೈವರ್ಷನ್ ಎಲ್ಲ ರೀತಿಯ ಕೇಸಸ್ ಅಲ್ಲಿ ಬೇಕಾದ ಎಂಟು ಕೇಸ್ ಅಲ್ಲಿ ಬೇಕಾದಂತಹ ಒಬ್ಬ ಆರೋಗ್ಯನ ನಾವು ಬಂಧನ ಮಾಡಿದ್ದೀವಿ ಇವನು ಉಮಾಶಂಕರ್ ಅಂತ ಇವನು ಮೂಲತಃ ಬಂದ್ಬಿಟ್ಟು ಅವನು ಕೊಯಮತ್ತೂರ್ ಈಸ್ ಫ್ರಮ್ ಕೊಯಮತ್ತೂರ್ ಅವನು ಆಪರೇಟ್ ಮಾಡ್ತಾ ಇದ್ದು ಜಾಸ್ತಿ ಕೇರಳ ಸೇಲಂ ಅಲ್ಲಿ ಆಪರೇಟ್ ಮಾಡ್ತಾ ಇದ್ದ ಆದರೆ ಇಲ್ಲಿ ನಾವು ಟ್ರೈನ್ ಅಲ್ಲಿ ಬಂದ್ಬಿಟ್ಟು ಇಲ್ಲಿ ಆಪರೇಟ್ ಮಾಡ್ಬಿಟ್ಟು ವಾಪಸ್ ಹೋಗ್ತಾನೆ ಸೊ ಕೆಲವು ಬರ್ತಾ ಕೆಲವು ಸರ್ತಿ ಡ್ರೈವರ್ ವಾಪಸ್ ಹೋಗ್ತಾ ಬಸ್ ಅಲ್ಲಿ ಇಲ್ಲ ಬಸ್ ಬರೋನು ವಾಪಸ್ ಟ್ರೈನ್ ಅಲ್ಲಿ ಹೋಗೋನು ಈ ರೀತಿ ಅವನು ಎಲ್ಲಿ ಡ್ರೈವರ್ ಕೆಲಸ ಮಾಡ್ತಾ ಇದ್ದ ಅವನು ಯಾವ ಊರಿಗೆ ಅವನು ಬರ್ತಾನೋ ಬಂದು ಅಲ್ಲೆಲ್ಲ ವಾಚ್ ಮಾಡಿಕೊಂಡು ಬೇರೆಯವರು ಕೆಲಸ ಮಾಡ್ತಾ ಇರ್ಬೇಕಾದ್ರೆ ಅಥವಾ ಬೇರೆಯವ್ರ ಒಂದು ಸೈಡ್ ಸೀಟ್ ಮಾಡ್ಬೇಕಾದ್ರೆ ಆ ನೈಟ್ ಏನಾದ್ರು ಅವನಿಗೆ ರೆಸ್ಟ್ ಗೆ ಇದ್ದಾಗ ಇವನು ಹೋಗ್ಬಿಟ್ಟು ಅಲ್ಲಿ ಆ ಕೆಲಸವನ್ನು ಮುಗಿಸ್ಕೊಂಡು ನಂತರ ವಾಪಸ್ ಡ್ರೈವ್ ಮಾಡಿಕೊಂಡು ಹೋಗ್ತಾ ಇದ್ದ ಇಲ್ಲ ಅವನು ಇನ್ನೊಬ್ಬನಿಗೆ ಡ್ರೈವರ್ ಗೆ ಅವನು ಟ್ರೈನ್ ಹಚ್ಬಿಟ್ಟು ಹೋಗ್ತಾ ಇದ್ದ ಸೊ ಈ ರೀತಿ ಅವನು ಕುಖ್ಯಾತ ಅಂತಾರಾಜ್ಯ ಕಳ್ಳ ಆಗಿತ್ತು ಇವನು ಸುಮಾರು ಹಲವಾರು ಸ್ಟೇಷನ್ ಗಳಲ್ಲಿ ಕೇಸಸ್ ಇದೆ ನಮ್ಮ ಒಂದು ಮಾಲೂರು ಮಾಸ್ತಿ ಭಾಗದಲ್ಲೇನೆ ಒಂದು ಸುಮಾರು ಒಂದು ಎಂಟು ಕೇಸ್ ಅಲ್ಲಿ ಬೇಕಾಗಿದ್ದವನ್ನ ನಮ್ಮ ಟೀಮ್ ಅರೆಸ್ಟ್ ಮಾಡಿದೆ ಅವನ ಕಡೆಯಿಂದ ನೂರ ಎಪ್ಪತ್ತು ಗ್ರಾಮ್ ಚಿನ್ನವನ್ನ ಅವರು ರಿಕವರಿ ಮಾಡಿ ನಗದ ಇಪ್ಪತ್ತೊಂದು ಲಕ್ಷ ನಗದನ್ನ ಅವರು ವಶಕ್ಕೆ ತಗೊಂಡಿದ್ದಾರೆ ಸೊ ಈ ಒಂದು ಟೀಮ್ ಕೂಡ ಮಾಲೂರು ಹಲವಾರು ಬಾರಿ ಬಂದು ಹೋಗೋದು ಬಂದು ಹೋಗೋದು ಮಾಡ್ತಾ ಇದ್ದಾರೆ ಅದನ್ನ ನಾವು ಟ್ರ್ಯಾಕ್ ಮಾಡಿ ರೆಡ್ ಹ್ಯಾಂಡ್ ಆಗಿನ ಒಂದು ವ್ಯವಸ್ಥೆ ಮಾಡಿದ್ವಿ ಈ ನಮ್ಮ ಏನು ಮಾಲೂರು ಟೀಮ್ ಇದೆ ಅವರು ರಾಮಪ್ಪ